ಈಗಾಗಲೇ ಟಿಕೆಟ್ ನಿರಾಕರಣೆ ಆಗಿಲ್ಲ, ಮೊದಲನೇದು. ಎರಡನೇದು, ಯದುವೀರವರು ಬಂದರೆ ಭಾರತೀಯ ಜನತಾ ಪಾರ್ಟಿ ಯಾರೇ ಬಂದರೂ ಬೆಂಬಲ ಕೊಡುತ್ತೆ ಅನ್ನೋದನ್ನು ಅಧ್ಯಕ್ಷರು ಸ್ಪಷ್ಟಪಡಿಸಿದ್ದಾರೆ. ಕೊಡೋದಿಲ್ಲ ಅಥವಾ Pratap Simha ಅವ್ರಿಗೆ ತಪ್ಪಿದೆ ಯದುವೀರವರಿಗೆ ಅನ್ನುವಂಥದ್ದು ಏನು ಈಗೇನು ಹೇಳಿಲ್ಲ, ನಮ್ಮ ಹತ್ರ ಯಾರ ಹತ್ರನೂ ಹೇಳಿಲ್ಲ, ಅವ್ರಿಗೆ ಸಿಗಲೂಬಹುದು. ಹಾಗಾಗಿ ಏನೋ ಡೆಸ್ಪರೇಟ್ ಆಗಿ ನೆನ್ನೆ ಏನೋ ಫೇಸ್ಬುಕ್ಕಲ್ಲಿ ಒಂದು ಭಾವನಾತ್ಮಕವಾಗಿ ಏನು ತೋಡ್ಕೊಂಡಿದಾರಲ್ಲ, ಹಾಗಾಗಿ ಆ ಥರ ಎಲ್ಲ ಮಾಡೋದು ಬೇಡ. ತಾವು ನಿಮಗೇ ಸಿಗಬಹುದು, ಇನ್ಯಾರಿಗೆ ಸಿಕ್ಕಿದ್ರೂ ನೀವು ನಮ್ಮ ಜೊತೆನೇ ಕೆಲಸ ಮಾಡಬೇಕಾಗತ್ತೆ. ಹಾಗಾಗಿ ಆತಂಕಕ್ಕೆ ಒಳಗಾಗಬೇಡಿ ಅನ್ನೋಂಥ ಮನವಿಯನ್ನು ನಾನು ನಿಮ್ಮ ಮುಖೇನ ಅವ್ರಿಗೆ ಮಾಡ್ಕೊಳ್ಳೋಕ್ಕೆ ಇಷ್ಟಪಡ್ತೇನೆ. ಡ್ಯಾಮೇಜ್ ಅನ್ನೋಕ್ಕಿಂತ ಸ್ವಲ್ಪ ಮುಜುಗರ ಆಗುತ್ತೆ. ಏನಂದರೆ ಮಾಡ್ತಾ ಇರುವ ಕಾರ್ಯಕರ್ತರಿಗೆ, ಅವರನ್ನು ನಂಬಿರುವ ಅಥವಾ ಅವರನ್ನು ಪ್ರೀತಿಸುವ ವೋಟರ್ಸ್ಗೆ ಪ್ರಾರಂಭದಲ್ಲಿ ಒಂದಷ್ಟು ಮುಜುಗರ ಅಂತೂ ಆಗುತ್ತೆ. ಹಾಗಾಗಿ ಆ ಥರ ಮುಜುಗರ ಮಾಡುವಂಥದ್ದು ಬೇಡ. ಟಿಕೆಟ್ ಮಿಸ್ ಆದ ಮೇಲೆ ಹೇಗೆ ನಡ್ಕೋತಾರೆ ಅನ್ನೋದು ನಮಗೂ ಗೊತ್ತಾಗುತ್ತೆ ಮುಂದಿನ ನಲವತ್ತೆಂಟು ಗಂಟೆ ಕಾಲದಲ್ಲಿ. ಆದರೆ ಈಗಾಗಲೇ ಅನ್ಕೋಬೇಡಿ ಅಂತ ಮನವಿ ಮಾಡ್ಕೋತಾರೆ. ಈ ಪತ್ರಿಕಾಗೋಷ್ಠಿಯ ಮುಖ್ಯ ಉದ್ದೇಶನೂ ಹೇಳಿದ್ದಾರೆ. ಒಂದು, ಈಗಾಗಲೇ ಟಿಕೆಟ್ ನಿರಾಕರಣೆ ಆಗಿಲ್ಲ, ಮೊದಲನೇದು. ಎರಡನೇದು, ಯದುವೀರವರು ಬಂದರೆ ಭಾರತೀಯ ಜನತಾ ಪಾರ್ಟಿ ಯಾರೇ ಬಂದರೂ ಬೆಂಬಲ ಕೊಡುತ್ತೆ ಅನ್ನೋದನ್ನು ಅಧ್ಯಕ್ಷರು ಸ್ಪಷ್ಟಪಡಿಸಿದ್ದಾರೆ. ನಮ್ಮ ನಾವು ಮೊನ್ನೆ ಮಾತನಾಡಿದಂಥ ಸಂದರ್ಭದಲ್ಲೂ ಟಿಕೆಟ್ ತಪ್ಪಬಹುದಾ ಅಂತ ಕೆ ತಾವೆಲ್ಲ ಕೇಳಿದಾಗಲೂ ಇಲ್ಲ, Pratap Simha ಅವ್ರಿಗೆ ಸಿಗುತ್ತೆ ಅನ್ನುವಂಥ ವಿಶ್ವಾಸವನ್ನು ಮೊನ್ನೆ ನಾವು ವ್ಯಕ್ತಪಡಿಸಿದ್ವಿ. ಅದೇ ಹಿನ್ನೆಲೆಯಲ್ಲೂ ಈಗಲೂ ಇದ್ದೀವಿ, ಈಗಲೂ ಅವ್ರಿಗೆ ಸಿಗಬಹುದು. ಯಾಕೆಂದರೆ ಕೇಂದ್ರದ ನಮ್ಮ ರಾಜ ಕೇಂದ್ರದ ನಾಯಕತ್ವ ಈಗ ಅವ್ರನ್ನ ಬೆಂಗಳೂರಿಗೆ ಕರೆದು ಮಾತನಾಡಲಿಕ್ಕೆ ಬರೋಕ್ಕೆ ಹೇಳಿದ್ದಾರೆ. ಹಾಗಾಗಿ ಅವರು ಬೆಂಗಳೂರಿಗೆ ಹೋಗಿದ್ದಾರೆ, ಅವ್ರಿಗೆ ಸಿಗಲೂಬಹುದು. ಹಾಗಾಗಿ ಏನೋ ಡೆಸ್ಪರೇಟ್ ಆಗಿ ನೆನ್ನೆ ಏನೋ ಫೇಸ್ಬುಕ್ಕಲ್ಲಿ ಒಂದು ಭಾವನಾತ್ಮಕವಾಗಿ ಏನು ತೋಡ್ಕೊಂಡಿದಾರಲ್ಲ, ಹಾಗಾಗಿ ಆ ಥರ ಎಲ್ಲ ಮಾಡೋದು ಬೇಡ. ತಾವು ನಿಮಗೇ ಸಿಗಬಹುದು, ಇನ್ಯಾರಿಗೆ ಸಿಕ್ಕಿದ್ರೂ ನೀವು ನಮ್ಮ ಜೊತೆನೇ ಕೆಲಸ ಮಾಡಬೇಕಾಗತ್ತೆ. ಹಾಗಾಗಿ ಆತಂಕಕ್ಕೆ ಒಳಗಾಗಬೇಡಿ ಅನ್ನೋಂಥ ಮನವಿಯನ್ನು ನಾನು ನಿಮ್ಮ ಮುಖೇನ ಅವ್ರಿಗೆ ಮಾಡ್ಕೊಳ್ಳೋಕ್ಕೆ ಇಷ್ಟಪಡ್ತೇನೆ. ಸಿಗ್ಬೋದು, ಇನ್ನೂ ಏನು ಈಗ ಕೊಡೋದಿಲ್ಲ ಅಥವಾ Pratap Simha ಅವ್ರಿಗೆ ತಪ್ಪಿದೆ ಯದುವೀರವರಿಗೆ ಅನ್ನುವಂಥದ್ದು ಏನು ಈಗೇನು ಹೇಳಿಲ್ಲ, ನಮ್ಮ ಹತ್ರ ಯಾರ ಹತ್ರನೂ ಹೇಳಿಲ್ಲ. ಆ ಹಿನ್ನೆಲೆಯಲ್ಲಿ ಅವ್ರಿಗೆ ಸಿಗ್ಬೋದು. ಹಾಗಾಗಿ ಆತಂಕಕ್ಕೆ ಒಳಗಾಗೋದು ಬೇಡ, ಭಾವನಾತ್ಮಕವಾಗಿ ಒಳಗಾಗಿ ಸ್ಟೇಟ್ಮೆಂಟ್ ಮಾಡೋದು ಬೇಡ ಅನ್ನೋ ಮನವಿಯನ್ನು ನಾನು ನಿಮ್ಮ
ಸ್ಟೇಟ್ಮೆಂಟ್ ಇಂದ ಪಕ್ಷಕ್ಕೆ ಅಥವಾ ಕಾರ್ಯಕರ್ತರಿಗೆ ಡ್ಯಾಮೇಜ್ ಆಗುವಂಥದ್ದು.
ಡ್ಯಾಮೇಜ್ ಅನ್ನೋಕ್ಕಿಂತ ಸ್ವಲ್ಪ ಮುಜುಗರ ಆಗುತ್ತೆ. ಏನಂದರೆ ಮಾಡ್ತಾ ಇರುವ ಕಾರ್ಯಕರ್ತರಿಗೆ, ಅವರನ್ನು ನಂಬಿರುವ ಅಥವಾ ಅವರನ್ನು ಪ್ರೀತಿಸುವ ವೋಟರ್ಸ್ಗೆ ಪ್ರಾರಂಭದಲ್ಲಿ ಒಂದಷ್ಟು ಮುಜುಗರ ಅಂತೂ ಆಗುತ್ತೆ. ಹಾಗಾಗಿ ಆ ಥರ ಮುಜುಗರ ಮಾಡುವಂಥದ್ದು ಬೇಡ. ನಾಳೆ ನೀವೇ ನಿಂತ್ಕೊಂಡು ಗೆಲ್ಲಿಸ್ಬೇಕು. ಬೆಳಗ್ಗೆನವರು ಕಾರ್ಯಕರ್ತರ ಸಭೆಯಲ್ಲೂ ಉದ್ದೇಶಿಸಿ ಭಾಷಣ ಮಾಡಿದ್ದಾರೆ, ನಾನಂತೂ ನಿಮ್ಮೆಲ್ಲರನ್ನೂ ಗೆಲ್ಲಿಸ್ಕೋತೀನಿ, ನನಗೆ ತಪ್ಪಿದ್ರು ಗೆಲ್ಲಿಸ್ಕೋತೀನಿ ಅನ್ನೋ ಮಾತನ್ನು ಹೇಳಿರುವ ಕಾರಣಕ್ಕೆ ಆ ರೀತಿ ನಿನ್ನೆ ಏನು ಫೇಸ್ಬುಕ್ಕಲ್ಲಿ ಬಂದಿದೆ, ಯಾರು ವಿಚಲಿತರಾಗಬೇಕಾಗಿಲ್ಲ. ಸ್ವತಃ Pratap Simha ಅವರು ವಿಚಲಿತರಾಗಬೇಡಿ ಅನ್ನುವಂಥ ಮನವಿಯನ್ನು ಮಾಡ್ಕೊಳ್ಳೋಕೆ ನಾವೆಲ್ಲರೂ
ಕಳೆದ ಮೂರು ದಿನಗಳಿಂದ ಅವರು ಬಹಳ ನೊಂದಿದ್ದಾರೆ. ತಾವು ಯಾಕೆ ಹೇಳುವಂತ ಕೆಲಸ ಮಾಡ್ತಾ ಇಲ್ಲ ನೀವು Mysuru ರು, ಯಾಕೆ?
ಅಲ್ಲ, ಏನಂದ್ರೆ ಯಾವುದು ಕ್ಲಾರಿಟಿ ಇಲ್ಲ.
ಸಾಂತ್ವನ ಯಾವಾಗ ಹೇಳೋದು?
ಸುಮ್ ಸುಮ್ಮನೆ ನಾವು ನಂಬಿಕೊಂಡು ಮಾಧ್ಯಮದ ವಿಷಯವನ್ನು ನಂಬ್ಕೊಂಡು ನಿಮಗೆ ಸಿಗಲ್ಲ ಅಂತ ಹೆಂಗೆ ಹೇಳೋದ?
ಯಾವಾಗ ಹೇಳೋದು? ಯಾವಾಗ ಸಾಂತ್ವನ ಹೇಳೋದು?
ಸರ್, ಈಗ ರಾಮದಾಸ್
ಕಾರ್ಯಕರ್ತರದೊಂದು ಹೇಳ್ಬಿಡಿ.
ನೀವೇ ತೀರ್ಮಾನ ಮಾಡ್ತೀರಿ
ಸರ್, ಸಾಮಾನ್ಯವಾಗಿ ಕಾರ್ಯಕರ್ತರ ಹಂತದಲ್ಲಿ ಪ- ಪರ ವಿರೋಧ ಈ ತರ ಚರ್ಚೆಗಳಾಗ್ತವೆ.
ಫೇಸ್ಬುಕ್ಕಲ್ಲೆಲ್ಲ ಇದು ಮಾಡ್ತಾ ಇದ್ದಾರಲ್ಲ ಕಾರ್ಯಕರ್ತರದ್ದು ಅದೊಂದು ಹೇಳಿ.
ಒಬ್ಬ ಲೀಡರ್ ಆಗಿದ್ದವನು ಅದನ್ನ ಮ್ಯಾನೇಜ್ ಮಾಡ್ತಾನೆ. ಇಲ್ಲ ಆಗ್ತಿರೋದು ಉಲ್ಟಾ. ಇಲ್ಲಿ ಇಲ್ಲಿ ಲೀಡರೇ ಮಾತಾಡ್ತಿದ್ದಾರೆ, ಕಾರ್ಯಕರ್ತರು ಪ್ರವೋಕ್ ಆಗ್ತಿದ್ದಾರೆ.
ಅಲ್ಲ, ಅದನ್ನೇ ಆ ಮನವಿಯನ್ನೇ ಮಾಡ್ಕೋತಾ ಇದ್ದೀವಿ. ನೀವು ನಮ್ಮ ಲೀಡ್ರು, ನಾವು ಹೇಳ್ತಿರೋದು
ಆ ಥರ ಪ್ರವೋಕ್ ಆಗಬಾರ್ದು ಅನ್ನೋಕ್ಕೋಸ್ಕರ ಮನವಿ ಮಾಡ್ತಾ ಇರೋದು ನಾವು.
ನೇರವಾಗಿ Pratap Simha ಅವ್ರಿಗೆ ಸಪೋರ್ಟ್ ಮಾಡ್ತಿದ್ರಿ.
ಇಲ್ಲ, ಹೇಳಿದ್ರಲ್ಲ ನಮ್ಮ ಇವರು, ಸಮಾಧಾನ ಇರಕ್ಕೆ ಹೇಳ್ತಾ ಇದಾರೆ ಅಷ್ಟೇ.
ಹೇಳಿದೀವಿ. ಏನಂದ್ರೆ ಪ್ರತಾಪ್ Pratap Simha ಅವರು
ಸರ್, ಈಗ ನಿಮ್ಗೆ ರಾಮದ ರಾಮದಾಸ್ ಅಂತ ಹಿರಿಯ ನಾಯಕರಿದ್ದಾರೆ, ಅವ್ರಿಗೆ ಟಿಕೆಟ್ ಮಿಸ್ ಆದಾಗ ಅವರು ಬಹಳ ಈಸಿಯಾಗಿ ತಗೊಂಡು ತ್ಯಾಗ ಮಾಡಿದಂಥದ್ದು. ಇವ್ರು ಯಾರು ಮಾದರಿ ಆಗ್ತಾ ಇಲ್ವಾ ಅಂತ ನಿಮ್ಮ ಪಕ್ಷದವರು?
ಅಲ್ಲ, ಏನಂದ್ರೆ ಇನ್ನೂ ಟಿಕೆಟ್ ಮಿಸ್ ಆಗಿದೆ ಅಂತಾನೆ ಇಲ್ಲ. ಹಾಗಾಗಿ ಆ ಥರ ಹೇಳಬೇಡಿ ಅಂತ ನಾವು ಹೇಳ್ತಾ ಇದ್ದೀವಿ. ಟಿಕೆಟ್ ಮಿಸ್ ಆದ ಮೇಲೆ ಹೇಗೆ ನಡ್ಕೋತಾರೆ ಅನ್ನೋದು ನಮಗೂ ಗೊತ್ತಾಗುತ್ತೆ ಮುಂದಿನ ನಲವತ್ತೆಂಟು ಗಂಟೆ ಕಾಲದಲ್ಲಿ. ಆದರೆ ಈಗಾಗಲೇ ಅನ್ಕೋಬೇಡಿ ಅಂತ ಮನವಿ ಮಾಡ್ಕೋತಾರೆ.
ಓಕೆ ಓಕೆ
ಎಚ್ಚರಿಕೆ ಅಲ್ಲ, ಒಂದು ಮನವಿ ಮಾಡ್ಕೋದು. ನಮ್ಮ ಲೀಡ್ರು ಸರ್ ಅವರು. ಏನಂದ್ರೆ ನಮ್ಮ ಲೀಡ್ರು ಹತ್ತು ವರ್ಷ Mysuru ನ್ನ ಆಳಿದ್ದಾರೆ, ಯೋಜನೆಗಳನ್ನ ತಂದಿರೋದು ಯಾವುದೂ ನಾವು ಇಲ್ಲ ಅಂತ ಇಲ್ಲ. ಹಾಗಾಗಿ ನಿಮಗೆ ಏನು ಆತಂಕ ಬೇಡ, ನಿಮಗೂ ಆಗ್ಬೋದು ಅನ್ನುವಂಥದ್ದನ್ನ. ಅಕಸ್ಮಾತ್ ಆಗ್ಲಿಲ್ಲ ಅಂದ್ರೆ ನೀವು ನಮ್ಮ ಜೊತೆ ಸೇರ್ಕೊಂಡು ಕೆಲಸ ಮಾಡಲೇಬೇಕು, ತಪ್ಪಿಸ್ಕೊಳಕ್ಕಂತೂ ಆಗಲ್ಲ.
ವಾಲಂಟ್ರಿ ಯಾವ ವಾಲಂಟ್ರಿ ಯಾವ ತರ ಸೆಂಡ್ ಅಪ್ ಅವ್ರಿಗೆ ಪ್ರತಾಪ್ ಸಿಂಹ ಅವ್ರಿಗೆ?
ಅಲ್ಲ, ಆ ರೀತಿ ಏನೂ ಇಲ್ಲ.
ಎಲ್ಲರಿಗೂ ಧನ್ಯವಾದಗಳು.
ಧನ್ಯವಾದಗಳು.
ದಯಮಾಡಿ ಟೀ ತಗೋಬೇಕು.